ಹಾಯ್, ನಾನು ನಿಮ್ಮ ಕವನ. ನಾನು ಜಟಾಯುವಿಂದ ಆಟೋದಲ್ಲಿ ವರ್ಕಲಾಗೆ ಬಂದೆ. ಆಟೋದವನು ನನಗೆ 1000 ರುಪೀಸ್ ಚಾರ್ಜ್ ಮಾಡ್ದ. ಬಸ್ಸು ಇದಾವಂತೆ, ಬಟ್ ಟೈಮ್ಗೆ ನನಗೆ ಸಿಗಲಿಲ್ಲ. ಇದ್ರ varkala ಸ್ಪೆಷಾಲಿಟಿ ಏನಪ್ಪ ಅಂತ ಅಂದರೆ, ಬೆಟ್ಟದ ಕೆಳಗೆ ಬೀಚ್ ಇದೆ. ಇದು ಇದರ ಸ್ಪೆಷಾಲಿಟಿ. ನಾನು ಬೆಟ್ಟದ ಮೇಲೆ ಬೀಚ್ ಮುಂದೆನೇ ಹೋಟೆಲ್ನ ತಗೊಂಡೆ. ಇದಕ್ಕೆ varkala ಕ್ಲಿಪ್ ಅಂತಲೂ ಸಹ ಕರೀತಾರೆ. ಎಡಗಡೆ ಬೀಚ್ ಇರುತ್ತೆ, ಬಲಗಡೆ resort, home stays, hotels, massage centres, shopping. ಹೀಗೆ 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಮಗೆ ಒಂದು ಕಡೆ ಶಾಪಿಂಗ್, ಇನ್ನೊಂದು ಕಡೆ ಬೀಚ್ ಕಾಣಿಸುತ್ತೆ. ಇಲ್ಲಿ 2 ಕಿಲೋಮೀಟರ್ ನಡ್ಕೊಂಡು ಹೋದಷ್ಟು ಸಹ ನಿಮಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸು ಸಿಗುತ್ತೆ. ಆ ತಂಗಾಳಿ, ಆ ಸಮುದ್ರ, ತೆಂಗಿನ ತೋಟಗಳು, ಹೈಟಿಂದ ಕೆಳಗಡೆ ನೋಡಿದ್ರೆ ಕಾಣಿಸೋ ಸಮುದ್ರ, ಒಂದು ಕ್ಷಣ ನಮ್ಮನ್ನು ನಾವು ಮರೆಯೋಷ್ಟು ಇದು ಬ್ಯೂಟಿಫುಲ್ಲಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದೇ ನೋಡಿ ನಾನು ತಗೊಂಡಿರುವಂತಹ ರೆಸಾರ್ಟು. ಈ ರೆಸಾರ್ಟ್ ಹೆಸರು ಬಂದ್ಬಿಟ್ಟು ಪುತ್ತೂರಂ ಆಯುರ್ವೇದಿಕ್ ರೆಸಾರ್ಟು ಅಂತ. ನನಗೆ ಪರ್ ಡೇಗೆ 2000 ರುಪೀಸ್ ಇಲ್ಲಿ ಚಾರ್ಜ್ ಮಾಡಿದ್ರು. ಇದು ಸೀಸನ್ ಕೊದ್ದಿ ರೇಟಲ್ಲಿ ವೇರಿಯೇಷನ್ ಆಗುತ್ತೆ. ಜನವರಿ ಫೆಬ್ರವರಿ ತಿಂಗಳಲ್ಲಿ 4000ಇಂದ 5000ವರೆಗೂ ಇದ್ರ ಕಾಸ್ಟು ಹೆಚ್ಚಿಗೆ ಆಗುತ್ತೆ. ಯಾಕಂತ ಅಂದರೆ ಇದು ಸಮುದ್ರಕ್ಕೆ ಆಪೋಸಿಟ್ ಇದೆ ಈ ರೂಮು. ಇಲ್ಲಿಂದ ಡೋರ್ ತೆಗೆದು ಸ್ವಲ್ಪ ಮುಂದೆ ಹೋದರೆ ನಮಗೆ ಬೀಚ್ ಕಾಣಿಸುತ್ತೆ. ಇದು ಒಂದು ರೂಮು ಮತ್ತು ಒಂದು ವಾಶ್ರೂಮು, ಬಟ್ಟೆಗಳು ಇಟ್ಕೊಳೋದಕ್ಕೆ ಕಬೋರ್ಡ್ ಸಹ ಅವೈಲೇಬಲ್ ಇದೆ. ಇದು ರೂಮ್ನ ಸಣ್ಣ ಟೂರ್ ಆಗಿದೆ. ಚೆನ್ನಾಗಿದೆ ಮತ್ತು ಹೈಜಿನಿಕ್ ಆಗಿದೆ. ವ್ಯೂ ಸಹ ಹೊರಗಡೆ ನೋಡೋದಕ್ಕೆ ಚೆನ್ನಾಗಿದೆ. ಜರ್ನಿ ಮಾಡಿ ಸುಸ್ತಾಗಿದ್ದೆ, ಬಂದು ಫ್ರೆಶ್ ಆಗಿ ಸಮುದ್ರದ ಹತ್ರ ಸ್ವಲ್ಪ ಫೋಟೋನ ತೆಗೆಸ್ಕೊಂಡು ನೆಕ್ಸ್ಟು ಒಂದು ರೆಸ್ಟೋರೆಂಟ್ಗೆ ಹೋದೆ. ಇದು ರೆಸ್ಟೋರೆಂಟ್ ಹೌದು, ಪಬ್ಬೂ ಹೌದು, ಎಲ್ಲ ಥರ ವೆರೈಟೀಸು ಸಹ ಈ ಹೋಟೆಲಲ್ಲಿ ಸಿಗುತ್ತೆ. ಇದು ಸಹ ಒಳ್ಳೆ ಬೀಚ್ಗೆ ವ್ಯೂ ಸೂಪರಾಗಿದೆ. ನಾನು ಬರ್ಗರ್ ತಿಂದು ಮತ್ತೆ ಮತ್ತೆ ರೂಮ್ಗೆ ಹೋಗಿ ಫುಲ್ ನಿದ್ದೆ ಹೋದೆ. ಮತ್ತು ಬೆಳಗಿನ ಜಾವ ಮತ್ತೆ ಎದ್ದು ಬೀಚ್ ಹತ್ರ ಬಂದೆ. ಎಷ್ಟು ನೋಡಿದ್ರೂ ಸಹ ಇನ್ನೂ ನೋಡಬೇಕು ಅನ್ನೋಷ್ಟು ಚೆನ್ನಾಗಿದೆ ಈ ವ್ಯೂ. ಸ್ವಲ್ಪ ಹೊತ್ತು ಕುತ್ಕೊಂಡು ಈ ಬೀಚಿನ ಸೌಂದರ್ಯನ ಸವಿದು ಎಷ್ಟೊತ್ತು ನಾನೊಂದು ಬೆಳಿಗ್ಗೆ ಕೂತಿರೋಳು ಇಲ್ಲಿ ಸಂಜೆವರೆಗೂ ಬೀಚ್ ಮುಂದೆನೇ ಇದ್ದೆ. ಆಗ ಮತ್ತೆ ಸಂಜೆ ಆಯಿತು. ಮತ್ತು ರೆಡಿಯಾಗಿ ಆ ವರ್ಕಲದಲ್ಲಿರುವಂತಹ ಕ್ಲಿಫ್ನ ಎಲ್ಲ ಸುತ್ತಾಡಿಕೊಂಡು ನೆಕ್ಸ್ಟು ನಾನು ಹೋಗಿದ್ದೆ ನೈಟ್ ಊಟಕ್ಕೆ. ಅಲ್ಲಿಗೆ ಹೋಗಿದ್ದಂತಹ ಅದೇ ರೆಸ್ಟೋರೆಂಟ್ಗೆ ನಾನು ತಗೊಂಡಿದ್ದು ಕೋಕೋನಟ್ ರೈಸು ಮತ್ತು ಎಲೆಯಲ್ಲಿ ಸ್ಟೀಮ್ ಮಾಡಿರುವಂತಹ ಫಿಶ್ ಕರ್ರಿ. ಇದನ್ನು ಊಟ ಮುಗಿಸಿ varkala ಎಲ್ಲ ಸುತ್ತಾಡ್ಕೊತ, ಅಲ್ಲಲ್ಲಿ ಸಣ್ಣ ಸಣ್ಣದಾಗಿ ಶಾಪಿಂಗ್ ಮಾಡ್ಕೊತ, ಆ ಲೈಟಿಂಗ್ಸ್ನ ನೋಡ್ಕೊತ, ಒಂದು ಕಡೆ ಬೀಚು ಅಲೆಗಳ ಸದ್ದು, ಇನ್ನೊಂದು ಕಡೆ ಪಬ್ಬು, ಮ್ಯೂಸಿಕ್ಕು, ರೆಸ್ಟೋರೆಂಟು, ಜನ, ವಾವ್, ತುಂಬ ಇಷ್ಟ ಆಯಿತು ನನಗೆ ಈ varkala. ಚೆನ್ನಾಗೇ ಸುತ್ತಾಡಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ಬೀಚು ಸುತ್ತಾಡಿರೋದು ಎರಡೇ ಕೆಲಸ ಆಯಿತು. ನೋಡಿ ಹೇಗಿದೆ ಈ varkala night view. ಈ ಫುಡ್ ಕಾಸ್ಟು ಸಹ ಜಾಸ್ತಿನೇ ಇದೆ. ಪ್ರತಿಯೊಂದು ಐಟಮು 800, 900, 1000 ರುಪಿ ಮೇಲೆ ಇದೆ. ಬೀಚ್ಗೆ ಹತ್ರದಲ್ಲಿರೋದ್ರಿಂದ ಇವೆಲ್ಲ ತುಂಬ ಕಾಸ್ಟ್ ನಡೀತಾ ಇದೆ. ಹೊರ್ಗಡೆ ಹೋಗಿ ಊಟನೂ ಮಾಡ್ಬೋದು, ಅಲ್ಲಿ ಸಹ ಹೋಟೆಲ್ಸ್ ಇದ್ದಾವೆ, ಬಟ್ ಕಡಿಮೆ ರೇಟು. ಲೈಫಲ್ಲಿ ಮತ್ತೆ ಮತ್ತೆ ಈ ವರ್ಕಲಾಗೆ ಬರ್ತೀವೋ ಇಲ್ಲ ಗೊತ್ತಿಲ್ಲ, ಹಾಗಾಗಿ ಮನಸ್ಪೂರ್ವಕವಾಗಿ ಎಂಜಾಯ್ ಮಾಡಿಕೊಂಡು ಹೋಗೋದೇ ಅಂದ. ಸಮುದ್ರದ ಎಲ್ಲ ಸೌಂದರ್ಯವನ್ನು ನಾನೇ ಅನುಭವಿಸ್ತಾ ಇದ್ದೀನಿ ಅಥವಾ ಆಸ್ವಾದಿಸ್ತಾ ಇದ್ದೀನಿ ಅನ್ನಿಸ್ತು. ಸೊ ಇದಾಗಿತ್ತು varkala ಟೂರ್. ನೆಕ್ಸ್ಟ್ ನಾನು ಹೋಗಿದ್ದೆ ತಿರುವನಂತಪುರಂಗೆ. ಹೇಗಿತ್ತು ಅನಂತ ಪದ್ಮನಾಭ ಸ್ವಾಮಿ ದರ್ಶನ, ನನ್ನ ಫ್ಲೈಟ್ ಜರ್ನಿ ಹೇಗಿತ್ತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.